ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ, welcome to A J Tech Kannada YouTube channel. ಈ ವಿಡಿಯೋದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದ ಭೂ ಸುರಕ್ಷಾ ಯೋಜನೆಯಡಿ ನಿಮ್ಮ ಹಳೆಯ ರೆಕಾರ್ಡ್ಗಳನ್ನ ನೀವು ಮನೆಯಲ್ಲೇ ಕೂತಲ್ಲಿ ತರಿಸ್ಕೋಬಹುದು. ಆ ರೀತಿ ಈಗ ಅಪ್ಡೇಟ್ನ ಮಾಡಿದ್ದಾರೆ. ಮಾನ್ಯ ಕಂದಾಯ ಸಚಿವರಾದಂತಹ ಕೃಷ್ಣ ಬೈರೇಗೌಡರು ಈ ಕುರಿತು ಕಳೆದ ಒಂದು ವರ್ಷದಿಂದಲೂ ಕೂಡ ಅಪ್ಡೇಟ್ನ ಕೊಡ್ತಾ ಇದ್ರು. ಈಗ ಅಧಿಕೃತವಾಗಿ ಚಾಲನೆಯನ್ನು ಕೊಟ್ಟಿದ್ದಾರೆ. ಕಳೆದು ಹೋದಂಥ ನಿಮ್ಮ ಹಳೆಯ ರೆಕಾರ್ಡ್ಗಳನ್ನ ನೀವು ಡಿಜಿಟಲ್ ಆಗಿ ಈ ರೀತಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿರ್ತಾರೆ. ಅದನ್ನು ನೀವು ನಿಮಗೆ ಅವಶ್ಯಕತೆ ಇದ್ದಲ್ಲಿ ಒಂದು ಪೇಜ್ಗೆ ಎಂಟು ರೂಪಾಯಿ ಅಂತ ನೀವು ಹಣವನ್ನು ಪೇ ಮಾಡಿ ನೀವು ಆನ್ಲೈನಲ್ಲಿ ಅಥವಾ ನಿಮ್ಮ ಮೊಬೈಲಲ್ಲೂ ಕೂಡ ಡೌನ್ಲೋಡ್ ಮಾಡ್ಕೋಬೋದು. ಸ್ನೇಹಿತರೆ, ಸಂಪೂರ್ಣವಾದ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮೊದಲು ಕೃಷ್ಣ ಬೈರೇಗೌಡರ ಸುದ್ದಿಗೋಷ್ಠಿ ನೋಡ್ಕೊಬನ್ನಿ.
ಯಾವುದೇ ಮಧ್ಯವರ್ತಿಗಳ ಅವಲಂಬನೆ ಇಲ್ಲದ ಹಾಗೆ, ಶೋಷಣೆ ಇಲ್ಲದ ಹಾಗೆ, ಭ್ರಷ್ಟಾಚಾರಕ್ಕೆ ಅವಕಾಶ ಇಲ್ಲದ ಹಾಗೆ ಬೇಕಾದಂತ ದಾಖಲೆಗಳು ಜನಗಳಿಗೆ ಸಿಗಬೇಕು. ಒಂದು ಸಲೀಸಾಗಿ ಜನಗಳಿಗೆ ಸಿಗಬೇಕು ದಾಖಲೆ. ಎರಡನೇದು, ಅನೇಕ ದಾಖಲೆಗಳು ಕಾಲದಿಂದ ಕಾಲಕ್ಕೆ ಕಳೆದು ಹೋಗಿರುವಂತಹದನ್ನ ನಾವು ನೋಡಿದ್ದೇವೆ. ಅಥವಾ ಎಲ್ಲೋ ಇರಬೇಕಾದ ದಾಖಲೆಯನ್ನ ಎಲ್ಲೋ ಇಟ್ಟುಬಿಟ್ಟು ಇದ್ರೂ ಕೂಡ ಕಳೆದು ಹೋಗಿದೆ ಅನ್ನುವಂತಹದ್ದು. ಕೆಲವು ನಿಜವಾಗಿ ಕಳೆದು ಹೋಗುವಂತಹದ್ದು, ಇನ್ ಕೆಲವು ತಪ್ಪು ಜಾಗದಲ್ಲಿ ಇಟ್ಟು ಮಿಸ್ಪ್ಲೇಸ್ ಮಾಡಿ ಜನಗಳಿಗೆ ಸಿಗದೆ ಹೋಗುವಂತಹದ್ದು. ಸೊ ಹಾಗಾಗಿ ಜ ದಾಖಲೆಗಳು ಇನ್ನು ಮುಂದೆ ಕಳೆದು ಹೋಗಬಾರದು ಅಥವಾ ಮಿಸ್ಪ್ಲೇಸು ಆಗಬಾರದು, ಅವು ಜನಗಳಿಗೆ ಶಾಶ್ವತವಾಗಿ ಸಿಗಬೇಕು. ಈ ಉದ್ದೇಶದಿಂದನೂ ನಾವಿವತ್ತು ಎಲ್ಲ ದಾಖಲೆಗಳನ್ನ ಸ್ಕ್ಯಾನಿಂಗ್ ಮಾಡ್ತಾ ಇದ್ದೇವೆ. Bhusuraksha portel, online portal, ಈ ಪೋರ್ಟಲ್ಗೆ ಹೋಗಿ ಅವರು ಮನೆಯಿಂದನೇ ಬೇಕಾದಂತ ದಾಖಲೆಗೆ ಅರ್ಜಿ ಸಲ್ಲಿಸಬಹುದು. ನಾವು ಸರ್ಟಿಫೈಡ್ ಕಾಪಿಯನ್ನ ಅವ್ರಿಗೆ ಆನ್ಲೈನ್ ಮುಖಾಂತರವಾಗಿ ಅವರು ಮನೆಗೆ ಕಳಿಸ್ಕೊಡ್ತೇವೆ, ಆನ್ಲೈನ್ ಮುಖಾಂತರ ಡೆಲಿವರಿ ಮಾಡ್ತೇವೆ. ಸೊ ಈ ಸೇವೆಯನ್ನು ಕೂಡ ನಾವು ಜುಲೈನಿಂದ ಈಗ ರಾಜ್ಯಾದ್ಯಂತ ಎಲ್ಲಾ ತಾಲೂಕುಗಳಲ್ಲಿ ಈ ಸೇವೆಯನ್ನ ಕೊಟ್ಟಿದ್ದೇವೆ. ಜನನು ಕೂಡ ಇದನ್ನ ಉಪಯೋಗ ಮಾಡ್ಕೊಳ್ಳಿಕ್ಕೆ ಆರಂಭ ಮಾಡಿದ್ದಾರೆ.
ಸ್ನೇಹಿತರೆ, ನಿಮ್ದು ಏನಾದ್ರು ರೆಕಾರ್ಡ್ ಕಳೆದೋಗಿತ್ತು ಅಂದರೆ ನೀವು ಆನ್ಲೈನಲ್ಲಿ ಯಾವ ರೀತಿ ನೀವು ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಯಾವ್ದಾದ್ರು ಸರ್ಚ್ ಬಾರ್ಗೆ ಬಂದು W W dot record room dot Karnataka dot G O V dot in ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ. ನಿಮ್ಗೆ ಅಲ್ಲಿ ಫಸ್ಟ್ ಆಪ್ಷನ್ ಬರುತ್ತೆ. ಆ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿ ಪೇಜ್ ಓಪನ್ ಆಗ್ತದೆ. Bhu suraksha yojane ಅಂತೇಳಿ ಈ ಪೇಜು ಈ ನೋಡಲಿಕ್ಕೆ ಈ ರೀತಿ ಕಾಣುತ್ತೆ. ಸ್ನೇಹಿತರೆ, ಇಲ್ಲಿ ಮೇಲ್ಗಡೆ ಬನ್ನಿ, ಸಿಟಿಜನ್ ಸರ್ವಿಸ್ ಅಂತ ಇದೆ. ಅಲ್ಲಿ ಬಂದು ಆ ಆಪ್ಷನ್ ಕ್ಲಿಕ್ ಮಾಡಿದ್ರೆ ಪೇ ಅಂಡ್ ಡೌನ್ಲೋಡ್ ಅಂತ ಆಪ್ಷನ್ ಬರುತ್ತೆ. ಆ ಆಪ್ಷನ್ ಕ್ಲಿಕ್ ಮಾಡಿ ನೆಕ್ಸ್ಟ್ ಪೇಜ್ ನಿಮಗೆ ಈ ರೀತಿ ಓಪನ್ ಆಗ್ತದೆ. Bhu suraksha ಸೇವಾ ವಿತರಣಾ ಸ್ವಯಂ ಸೇವಾ ಪೋರ್ಟಲ್ ಅಂತ ಹೇಳಿ ಇಲ್ಲಿ ನೀವು ಮೊದಲಿಗೆ ಲಾಗಿನ್ ಮಾಡ್ಕೋಬೇಕಾಗತ್ತೆ. ನಿಮ್ಮ ಫೋನ್ ನಂಬರ್ನ ಹಾಕಿ ನೀವು ಇಲ್ಲಿ ಒ ಟಿ ಪಿ ಬರುತ್ತೆ, ಅಲ್ಲಿ ಒ ಟಿ ಪಿ ಪಡೆಯಿರಿ ಅಂತ ಇದೆ ನೋಡಿ. ಅದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಒಂದು ಒ ಟಿ ಪಿ ಸೆಂಡ್ ಆಗುತ್ತೆ. ಅದನ್ನು ಆ ಬಾಕ್ಸಲ್ಲಿ ಹಾಕಬೇಕು. ಅದಕ್ಕಿಂತ ಮೊದಲು ನೀವು ಇದು ಹೇಗೆ ಕಾರ್ಯನಿರ್ವಹಿಸ್ತದೆ ಅಂತ ನೋಡ್ಕೋಬೇಕಾಗತ್ತೆ. ಇಲ್ಲಿ ನೀವು ನೋಡ್ತಿರ್ಬೋದು, ನೀವು ಮೊಬೈಲ್ ಸಂಖ್ಯೆಯೊಂದಿಗೆ ನೀವು ಇಲ್ಲಿ ಲಾಗಿನ್ ಮಾಡಬೇಕಾಗತ್ತೆ. ಮೂಲ ಅರ್ಜಿದಾರರ ವಿವರಗಳನ್ನು ಒದಗಿಸಬೇಕಾಗ್ತದೆ, ನೀವು ಯಾರ ಹೆಸರಲ್ಲಿ ನೀವು ರೆಕಾರ್ಡ್ ಸರ್ಚ್ ಮಾಡ್ತಾ ಇದ್ದೀರಿ ಅಂತ. ನಂತರ ಇಲ್ಲಿ ದಾಖಲಾತಿಗಳ ಪೂರ್ವ ವೀಕ್ಷಣೆ ಮತ್ತು ಆನ್ಲೈನ್ ಪಾವತಿ ಮಾಡಿ ನೀವು ರೆಕಾರ್ಡ್ನ ಇಲ್ಲಿ ಡೌನ್ಲೋಡ್ ಮಾಡ್ಕೋಬಹುದು. ಸ್ನೇಹಿತರಿಗೆ ಒ ಟಿ ಪಿ ಬಂದಿದೆ. ನಾನು ಒ ಟಿ ಪಿನ ಹಾಕಿ ಇಲ್ಲಿ ಲಾಗಿನ್ ಅಂತ ಮಾಡ್ಕೋತಾ ಇದ್ದೀನಿ.
ಲಾಗಿನ್ ಮಾಡ್ಕೊಂಡಿದ ನಂತರ ನೆಕ್ಸ್ಟ್ ಪೇಜು ನಿಮಗೆ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ನಿಮ್ಮ ಫೋನ್ ನಂಬರ್ ಶೋ ಆಗ್ತಾ ಇರ್ತದೆ. ನೀವು ಇಲ್ಲಿ ಒ ಟಿ ಪಿ ರಚಿಸಿ ಅಂತ ಕ್ಲಿಕ್ ಮಾಡಿ ಒಂದು ಒ ಟಿ ಪಿ ಬರುತ್ತೆ, ಆ ಒ ಟಿ ಪಿನ ಹಾಕಿ ಒ ಟಿ ಪಿ ಪರಿಶೀಲಿಸಿ ಅಂತ ನೆಕ್ಸ್ಟ್ ಇಲ್ಲಿ ಕ್ಲಿಕ್ ಮಾಡಬೇಕಾಗತ್ತೆ. ಅದಾದ ನಂತರ ನಿಮ್ಮ ಹೆಸರು, ನಿಮ್ಮ ಸ್ಟ್ರೀಟು, ನಿಮ್ಮ ಪಟ್ಟಣ, ಪಿನ್ ಕೋಡು, ಹಾಗೆಯೇ ಇಮೇಲು ಇದಿಷ್ಟನ್ನು ಹಾಕಬೇಕಾಗತ್ತೆ. ನಾನು ಆಲ್ರೆಡಿ ಫಿಲ್ ಮಾಡಿದ್ದೀನಿ, ನೀವು ಆ ಬಾಕ್ಸ್ಗಳಿಗೆ ಫಿಲ್ ಮಾಡಿ ನಂತರ ಇಲ್ಲಿ ಉಳಿಸಿ ಅಂತ ನೀವು ಇಲ್ಲಿ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ ನಂತರ ನಿಮಗೆ ಪೇಜು ಕೂಡ ಅಲ್ಲಿ ಶಾಶ್ವತವಾಗಿ ಉಳ್ಕೊಳ್ಳುತ್ತೆ. ತದನಂತರ ಇಲ್ಲಿ ನೆಕ್ಸ್ಟ್ ಅಂತ ಮಾಡಿ ಕೆಳಗಡೆ ಬಂದು ನಂತರ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ಮೊದಲಿಗೆ ನಿಮ್ಮ ಕಡತದ ವಿನಂತಿ ವಿವರ ಅಂದ್ರೆ ನಿಮಗೆ ಏನು ರೆಕಾರ್ಡ್ ಬೇಕು ಅದನ್ನ ಅಲ್ಲಿ ಟೈಪ್ ಮಾಡಿ ಸರ್ಚ್ ಮಾಡಬೇಕಾಗತ್ತೆ. ಈಗ ಸರ್ವೆ ನಂಬರ್ ಬೇಕಾ, ಇಲ್ಲಾಂದ್ರೆ ಸೇಲ್ ಡೀಡ್ ಹಳೇದೇನಾದ್ರು ಬೇಕಿತ್ತು ಅಂದ್ರೆ ಅಲ್ಲಿ ನೀವು ಟೈಪ್ ಮಾಡಿ ಸರ್ಚ್ ಮಾಡಬೇಕಾಗತ್ತೆ ಯಾವ ರೆಕಾರ್ಡ್ ಬೇಕು ಅಂತ ಹೇಳಿ. ಈಗ ನಾನಲ್ಲಿ ಟೈಪ್ ಮಾಡಿದ್ದೀನಿ. ಇಲ್ಲಿ ಕನ್ನಡ ಲ್ಯಾಂಗ್ವೇಜ್, ಇಂಗ್ಲೀಷ್ ಲ್ಯಾಂಗ್ವೇಜ್ ಅಂತ ಎರಡಿದೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಒಂದು ಹೊಸ ವಿನಂತಿ ರಚಿಸಿ ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿದ್ರೆ ಒಂದು ಪಾಪ ಬರುತ್ತೆ, ಎಸ್ ಅಂತ ಮಾಡಿ. ನಂತರ ನೀವು ಇಲ್ಲಿ ಸಿಂಪಲಾಗಿ ನೆಕ್ಸ್ಟ್ ಅಂತ ಮಾಡಬೇಕಾಗತ್ತೆ. ನೆಕ್ಸ್ಟ್ ಅಂತ ಮಾಡಿದ ನಂತರ ಸ್ನೇಹಿತರೆ ನೆಕ್ಸ್ಟ್ ಕೂಡ ನೀವು ಏನನ್ನು ಹುಡುಕಲು ಬಯಸ್ತೀರಿ ಅಂತ ಬರುತ್ತೆ, ಅಲ್ಲಿ ಏನು ಮಾಡೋಕ್ಕೋಬೇಡಿ. ಗ್ರಾಮ ಶೋಧಿಸಲು ಕ್ಲಿಕ್ ಮಾಡಿ ಅಂತ ಇದೆ ಆಪ್ಷನ್, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಪೇಜಲ್ಲಿ ನಿಮ್ಮ ಜಿಲ್ಲೆನ ಕೇಳುತ್ತೆ, ಹಾಗೆಯೇ ನಿಮ್ಮ ಈ ಲಿಸ್ಟಿಂದ ನಿಮ್ಮ ತಾಲೂಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆಯೇ ಹೋಬಳಿನೂ ಕೂಡ ಈ ಲಿಸ್ಟಿಂದ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಂತರ ನಿಮ್ಮ ಗ್ರಾಮನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಫೈಲ್ ಡೀಟೇಲ್ಸ್ ಬಂದು ಇಲ್ಲಿ ಫೈಲ್ ಅಂತ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಂತರ ಇಲ್ಲಿ ನಿಮ್ಮ ಸರ್ವೆ ನಂಬರ್ನ ಹಾಕಿ ಪಕ್ಕದಲ್ಲಿ ಹುಡುಕಿ ಅಂತ ಇದೆ ನೋಡಿ, ಸರ್ಚ್ ಅಂತ, ಆ ಆಪ್ಷನ್ನ ಕ್ಲಿಕ್ ಮಾಡ್ತು ಅಂದರೆ ಈ ರೀತಿ ನಿಮಗೆ ಫೈಲ್ಗಳು ಸರ್ಚ್ ಆಗ್ತವೆ. ಈ ಲಿಸ್ಟಲ್ಲಿ ನಿಮ್ಮದು ಯಾವುದೇ ಇದೆ ಆ ಫೈಲ್ನ ನೀವು ಇಲ್ಲಿ ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಈಗ ನಿಮ್ಮ ವಿಲೇಜಲ್ಲಿ ಇರ್ತಕ್ಕಂಥ ಎಲ್ಲ ಫೈಲ್ಗಳ ಡೀಟೇಲ್ಸ್ ಕೂಡ ಇಲ್ಲಿ ಶೋ ಆಗ್ತಾ ಇದೆ, ನೋಡ್ತಾ ಇರ್ಬೋದು. ಸ್ನೇಹಿತರಲ್ಲಿ ನಿಮ್ಮ ಹೆಸರಿಗೆ ಯಾವ್ದು ಹೊಂದುತ್ತೆ ಅಂದರೆ ನೀವು ಯಾವ ಹೆಸರನ್ನ ಸರ್ಚ್ ಮಾಡ್ತಾ ಇದ್ದೀರಿ ಆ ಹೆಸರಲ್ಲಿ ಫೈಂಡ್ ಆಗುತ್ತೆ. ಕೆಳಗಡೆ ಬಂದು ಫೈಲ್ ಅಂತ ಇದೆ, ಅದನ್ನು ಕ್ಲಿಕ್ ಮಾಡ್ತು ಅಂದರೆ ನಿಮ್ಗೆ ಈ ರೀತಿ ನಿಮ್ಮ ಹಳೆಯ ದಾಖಲಾತಿಗಳು ಸರ್ಚ್ ಆಗುತ್ತೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ದಾಖಲಾತಿ ತುಂಬ ಹಳೆಯ ದಾಖಲಾತಿ, ಇದನ್ನು ಕೂಡ ಸ್ಕ್ಯಾನ್ ಮಾಡಿ ಎಲ್ಲ ಕೂಡ ಈಗ ಡಿಜಿಟಲೈಸ್ ಮಾಡಿದ್ದಾರೆ. ನೀವು ಎನಿ ಟೈಮ್ ಯಾವಾಗ ಬೇಕೋ ಆಗ ಡೌನ್ಲೋಡ್ ಮಾಡ್ಕೋಬೋದು. ಇಲ್ಲಿ ನೋಡ್ಬೋದು ನೀವು ಸುಮಾರು ಇಪ್ಪತ್ತೈದು ಪೇಜ್ನಷ್ಟು ಇಲ್ಲಿ ದಾಖಲಾತಿಗಳು ಕಂಡುಬರುತ್ತೆ. ನಿಮಗೆ ಯಾವ ಪೇಜ್ ಬೇಕೋ ಪರ್ಟಿಕ್ಯುಲರ್ ಆಗಿ ಆ ಪೇಜನ್ನು ನೀವು ಇಲ್ಲಿ ಯಾಡ್ ಅಂತ ಕ್ಲಿಕ್ ಮಾಡಬೇಕಾಗತ್ತೆ. ಆ ಪರ್ಟಿಕ್ಯುಲರ್ ಪೇಜ್ ನಿಮಗೆ ಡೌನ್ಲೋಡ್ ಆಗುತ್ತೆ. ಅದೇ ರೀತಿ ನಿಮಗೆ ಎಷ್ಟು ಪೇಜ್ ಬೇಕು ಎಲ್ಲ ಪೇಜ್ನು ಕೂಡ ಈ ರೀತಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೆಲೆಕ್ಟ್ ಮಾಡ್ಕೊಂಡಿದ ನಂತರ ಇಲ್ಲಿ ಪಕ್ಕದಲ್ಲಿ ಅಮೌಂಟು ಕೂಡ ತೋರಿಸುತ್ತೆ, ಎಷ್ಟು ಅಮೌಂಟ್ ಆಗಿದೆ ಅಂತೇಳಿ. ಒಂದು ಪೇಜ್ಗೆ ಇಲ್ಲಿ ಏಯ್ಟ್ ರುಪೀಸ್ ಬೀಳುತ್ತೆ. ಮೊದಲು ನೀವು ಎಷ್ಟು ಪೇಜ್ ಬೇಕು ಅದನ್ನು ಆ್ಯಡ್ ಅಂತ ಮಾಡ್ಕೋಬೇಕಾಗತ್ತೆ. ಎಲ್ಲ ಪೇಜ್ನು ಆ್ಯಡ್ ಮಾಡ್ಕೊಂಡಿದ ನಂತರ ನಿಮಗೆ ಅಲ್ಲಿ ಅಮೌಂಟು ಕೂಡ ಶೋ ಆಗ್ತಾ ಇದೆ. ನೀವು ಅಲ್ಲಿ ನೋಡ್ತಾ ಇರ್ಬೋದು ಕಾರ್ನರಲ್ಲಿ. ಅಲ್ಲಿ ಒಟ್ಟು ಅಮೌಂಟ್ ಬಂದು ಇಷ್ಟು ಪೇಜ್ ಅಂದರೆ ಟ್ವೆಂಟಿ ತ್ರೀ ಪೇಜ್ಗೆ ಒನ್ ಏಯ್ಟಿ ರುಪೀಸ್ ಆಗಿದೆ, ಒನ್ ಏಯ್ಟಿ ನೈನ್ ರುಪೀಸು. ಅದಾದ ನಂತರ ಪಕ್ಕದಲ್ಲಿ ಇಲ್ಲಿ ಯಾರ ಮಾರ್ಕ್ ಇದೆ ಅದನ್ನು ಕ್ಲಿಕ್ ಮಾಡಿ ಡೌನ್ಲೋಡ್ ಮಾರ್ಕ್ ಕಾಣ್ತಾ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡ್ತು ಅಂದರೆ ನಿಮಗೆ ನೆಕ್ಸ್ಟ್ ಪೇಜು ನಿಮಗೆ ಈ ರೀತಿ ಪೇಮೆಂಟ್ ಮಾಡಲಿಕ್ಕೆ ಕರ್ಕೊಂಡು ಹೋಗುತ್ತೆ. ಇಲ್ಲಿ ಸಿಂಪಲ್ ಆದ ಪೇಮೆಂಟ್ ಮೆಥಡು ನೀವು ಆನ್ಲೈನಲ್ಲೂ ಕೂಡ ಯು ಪಿ ಐ ಮುಖಾಂತರ ಮಾಡ್ಬೋದು. ಇಲ್ಲಿ ಕ್ಯೂ ಆರ್ ಕೋಡ್ನ ಸೆಲೆಕ್ಟ್ ಮಾಡಿಕೊಂಡು ಪೇ now ಅಂತ ಮಾಡಿ, ನಂತರ ನಿಮ್ಮ ಗೂಗಲ್ ಪೇ, ಫೋನ್ಪೇ ಮುಖಾಂತರ ಇಲ್ಲಿ ಕಾಣ್ತಿರೋ ಬಾರ್ ಕೋಡ್ನ ಸ್ಕ್ಯಾನ್ ಮಾಡೋ ಮುಖಾಂತರ ನಿಮ್ಮ ಪೇಮೆಂಟ್ನ ಕಂಪ್ಲೀಟ್ ಮಾಡಿ. ಅದಾದ ನಂತರ ನೀವು ಆಟೋಮೆಟಿಕ್ಕಾಗಿ ಅದೇ ಕೂಡ ರೀಡೈರೆಕ್ಟ್ ಆಗುತ್ತೆ. ನೀವು ಒಂದು ಸ್ವಲ್ಪ ವೆಯ್ಟ್ ಮಾಡಬೇಕು. ವೆಯ್ಟ್ ಮಾಡಿದ ನಂತರ ಅದೇ ಕೂಡ ಈ ರೀತಿ ಫೆಚ್ ಆಗುತ್ತೆ, ನೋಡ್ತಾ ಇರ್ಬೋದು. ಇಲ್ಲಿ ನಿಮ್ಮ ಪೇಮೆಂಟ್ ಸ್ಥಿತಿಗತಿಗಳು ಸಕ್ಸಸ್ ಅಂತ ತೋರಿಸ್ತಾ ಇದೆ. ಹಾಗೆಯೇ ಮತ್ತೆ ಬಂದು ನೀವು ಎಷ್ಟು ಅಮೌಂಟ್ನ ಪೇ ಮಾಡಿದ್ದೀರಾ ಅದನ್ನು ಕೂಡ ತೋರಿಸುತ್ತೆ. ಟ್ರಾನ್ಸಾಕ್ಷನ್ ಸಂಖ್ಯೆನೂ ಕೂಡ ಅಲ್ಲಿ ತೋರಿಸುತ್ತೆ. ನೀವು ಈಗ ಡೌನ್ಲೋಡ್ ಮಾಡ್ಕೋಬೇಕು ಅಂದ್ರೆ ನೀವು ಇಲ್ಲಿ ಎಕ್ಸಿಟ್ ಅಂತ ನೀವು ಇಲ್ಲಿ ಮಾಡಬೇಕಾಗತ್ತೆ. ಈ ಪೇಜ್ನಿಂದ ನಿರ್ಗಮಿಸಬೇಕಾಗ್ತದೆ. ಅದಾದ ನಂತರ ಇಲ್ಲಿ ಡ್ಯಾಶ್ ಬೋರ್ಡ್ ಅಂತ ಕಾಣ್ತಾ ಇದೆ ನೋಡಿ, ಆಪ್ಷನ್ನ ಕ್ಲಿಕ್ ಮಾಡಿ. ನಂತರ ನಿಮ್ಮ ಪೇಮೆಂಟ್ ಮಾಡಿರ್ತಕ್ಕಂಥ ಲಿಸ್ಟ್ ಇಲ್ಲಿ ಶೋ ಆಗ್ತಾ ಇರ್ತದೆ. ಇಲ್ಲಿ ಪಕ್ಕದಲ್ಲಿ ನೀವು ಡೌನ್ಲೋಡ್ ಅನ್ನೋ ಸಿಂಬಲ್ ಕಾಣ್ತಾ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡ್ತು ಅಂದರೆ ನಿಮ್ಮ ಮೂಲ ದಾಖಲಾತಿಗಳು ನಿಮ್ಗೆ ಏನು ಅವಶ್ಯಕತೆ ಇತ್ತೋ ಎಲ್ಲ ದಾಖಲಾತಿಗಳು ಇಲ್ಲಿ ಡೌನ್ಲೋಡ್ ಆಗೋಕ್ಕೆ ಆಗುತ್ತೆ ನಿಮ್ಮ ಫೈಲ್ ಮ್ಯಾನೇಜರಲ್ಲಿ. ಅದನ್ನು ನೀವು ಇಲ್ಲಿ ನೋಡ್ಬೋದು. ಬೇಕಿತ್ತು ಅಂದರೆ ಪ್ರಿಂಟು ಕೂಡ ತಗೋಬೋದು ಸ್ನೇಹಿತರೆ. ಈ ರೀತಿ ನಿಮ್ಮ ಮೂಲ ದಾಖಲಾತಿಗಳು ಅವಶ್ಯಕತೆ ಇತ್ತು ಅಂದರೆ ನೀವು ಆನ್ಲೈನ್ ಮುಖಾಂತರ ತರಿಸ್ಕೋಬೋದು. ಇಲ್ಲಿ ತುಂಬ ಇನ್ನೂ ಕೂಡ ಅಪ್ಡೇಟ್ನ ಮಾಡಬೇಕಿದೆ. ಈಗ ಫಿಫ್ಟಿ ಪರ್ಸೆಂಟು ಅಪ್ಡೇಟ್ನ ಮಾಡಿದ್ದಾರೆ. ಇನ್ನೂ ಕೂಡ ಸ್ವಲ್ಪ ಸಮಯ ನೀವು ಕಾಯಬೇಕಾಗ್ತದೆ. ಈಗ ಸುಮಾರು ಮೂರು ಕೋಟಿಯಷ್ಟು ಪೇಜ್ನಷ್ಟೇ ಅಪ್ಲೋಡ್ ಮಾಡಿದ್ದೀವಿ ಅಂತೇಳಿ ಕೃಷಿ ಸಚಿವರು ತಿಳಿಸ್ಕೊಟ್ಟಿದ್ದಾರೆ, ಸಾರಿ ಕಂದಾಯ ಸಚಿವರು ತಿಳಿಸ್ಕೊಟ್ಟಿದ್ದಾರೆ. ಸ್ನೇಹಿತರೆ, ಈ ರೀತಿ ನೀವು ಮನೆಯಲ್ಲೇ ಕೂತು ಕೂಡ ನಿಮ್ಮ ಹಳೆಯ ಮೂಲ ದಾಖಲಾತಿಗಳನ್ನ ತರಿಸ್ಕೋಬಹುದು. ಸ್ನೇಹಿತರೆ, ಇದಾಗಿತ್ತು ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, A J Tech Kannada YouTube channel ಅಂತ. ಇದೇ ತರಹದ ಇನ್ಫಾರ್ಮೇಟಿವ್ ವಿಡಿಯೋಗಳು ನಮ್ಮ ಚಾನಲಲ್ಲಿ ನಿಮಗೆ ನೋಡಲಿ ಸಿಗ್ತವೆ. ಇಷ್ಟು ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.